ಎಲ್ಲರಿಗೂ ನಮಸ್ಕಾರ, ನಾನು ಜ್ಯೋತಿ. ನಾನು ಇವತ್ತು ಮೊಟ್ಟೆ ಗುದ್ದಿ ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ಬನ್ನಿ. ಬಟರ್ ಸ್ಟೈಲಲ್ಲಿ ಮೊಟ್ಟೆ ಗುದ್ದಿ ಮಾಡೋ ವಿಧಾನ. ಮೊಟ್ಟೆ ಗುದ್ದಿನ ಕಟ್ ಮಾಡ್ಕೊಬೇಕು. ನನ್ನ ತಂಗಿ ಕಟ್ ಮಾಡ್ತಾ ಇದ್ದಾಳೆ. ಇವಾಗ ಅದನ್ನು ಸಪ್ಪೆ ಬೇಯಿಸ್ಕೊಬೇಕು. ಅದಕ್ಕೇನೇನು ಹಾಕಬೇಕು? ಉಪ್ಪು ಮತ್ತು ಅರಿಶಿನ ಪುಡಿ, ಒಂದು ಸ್ವಲ್ಪ ಖಾರ ಪುಡಿ ಹಾಕಿ ಸಪ್ಪೆ ಬೇಯಿಸ್ಕೊಂಡು, ಆಮೇಲೆ ಅದು ಸಪ್ಪೆ ಬೇಯೋಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೋಬೇಕು. ಎಣ್ಣೆ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು, ಉಪ್ಪು ಎಲ್ಲ ಹಾಕಿ, ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಫ್ರೈ ಒಗ್ಗರಣೆ ಮಾಡ್ಕೊಂಡು, ಅದಕ್ಕೆ ಈ ಥರ ಮೊಟ್ಟೆ ಬಿಟ್ಟು ಮೊಟ್ಟೆನೆಲ್ಲ ನೀಟಾಗಿ ಕಲಸಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಆ ಬೇಯಿಸ್ಕೊಂಡು ಮೊಟ್ಟೆ ಬೆಂದಾದಮೇಲೆ ಕಾಯಿ ತುರಿ ಹಾಕಬೇಕು. ಕಾಯಿ ತುರಿ ಹಾಕಿ ಆದಮೇಲೆ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸಬೇಕು. ಆ ಬೇಯಿಸಾದಮೇಲೆ ಸಪ್ಪೆ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಮೊಟ್ಟೆ ಗುದ್ದಿನ ಹಾಕಬೇಕು. ಸಪ್ಪೆ ಬೇಯಿಸ್ಕೊಂಡಿರೋ ಮೊಟ್ಟೆ ಗುದ್ದಿ ಹಾಕಿ ಚೆನ್ನಾಗಿ ಕಲಸಿ ಮಾಡಿದರೆ ಮೊಟ್ಟೆ ಗುದ್ದಿ ರೆಡಿ ಟು ಹೀಟ್. ಧನ್ಯವಾದಗಳು.